ನಿನ್ನೆ ನಾವು ಏನೇನು ಮಾಡಿದ್ದೀವಿ ಒಂದು ವರ್ಷದಲ್ಲಿ ಅಂತ ಎಲ್ಲ ಜನಗಳಿಗೆ ಏನು ಭರವಸೆ ಕೊಟ್ಟಿದ್ರು ಏನೇನು ಈಡೇರಿ ಸಿಗಿಲಿ ಮತ್ತೆ ಅಭಿವೃದ್ಧಿ ಕೆಲಸಗಳನ್ನ ಏನು ಮಾಡಿದ ಮುಂದೆ ಬಜೆಟ್ನಲ್ಲಿ ಹೇಳಿದ್ದೀರಲ್ಲ ನೀವು ಬಜೆಟ್ ಓದಿದ್ದೀರಾ ಬಜೆಟ್ನಲ್ಲಿ ನೋಡಿ ಎಲ್ಲ ಹೇಳಿದ್ದೀನಿ ನೀವ್ ಹೇಳ್ತಾ ಇರೋದ್ರ ಬೇರೆ ಹೇಳ್ತಾ ಇರೋದು ಬಿಜೆಪಿಯವರು ಅವರು ಅವರು ಸುಳ್ಳು ಹೇಳ್ತಾರೆ ನೀವು ಸುಳ್ಳು ಹೇಳ್ತೀರಾ ನೀವು ಸುಳ್ಳು ಹೇಳ್ತೀರಾ ಅವರು ಸುಳ್ಳು ಹೇಳ್ತಾರೆ ನೀವು ಅವ್ರು ಸುಳ್ಳು ಹೇಳ್ತಾರೆ ಈಗ ನೀರಾವರಿಗೆ ಹದಿನಾರು ಸಾವಿರ ಕೋಟಿ ಇತ್ತು ಕಳೆದ ವರ್ಷ ಹದಿನೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ ಖರ್ಚು ಮಾಡಿದ್ದೀವಿ ಕಮ್ಮಿನ ಜಾಸ್ತಿ ನಾವು ಏನು ಮಾಡಿಲ್ಲ ಅಂತಂದರೆ ಏನು ಹೇಳೋದು ಆಮೇಲೆ ಕೇಳ್ರಿ ಇಲ್ಲಿ ನಾವು ಬಜೆಟ್ ನೋಡಿದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಇನ್ಕ್ಲೂಡಿಂಗ್ ಗ್ಯಾರಂಟೀಸ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಬಜೆಟ್ನಲ್ಲಿ ಇಟ್ಟಿದ್ದೀವಿ ಏನು ಸುಳ್ಳು ಹೇಳ್ತಾರೆ ಅವ್ರಿಗೂ ಬಜೆಟ್ ಓದೋದಿಲ್ಲ ಅವ್ರಿಗೆ ಎಕನಾಮಿಕ್ಸು ಗೊತ್ತಾಗಲ್ಲ ಏನೇನೊಬ್ಬ ಶೂನ್ಯ ಅಭಿವೃದ್ಧಿ ಶೂನ್ಯ ಏನು ಆರ್ಥಿಕವಾಗಿ ಸಫಲತೆ ಕೊಡೋದು ಬಡವರಿಗೆ ಅಭಿವೃದ್ಧಿ ಅಲ್ವಾ ಹ್ಞೂ ಸಿ ಅಂಬೇಡ್ಕರ್ ಏನು ಹೇಳಿದ್ರು ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದರೆ ಕಾಲದಪ್ಪ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ ಅಂತ ಹೇಳಿದ್ರು ಯಾರು ಹೇಳಿದ್ದು ಇದನ್ನ ಡಾಕ್ಟರ್ ಅಂಬೇಡ್ಕರ್ ಗೊತ್ತಂತ ಅವ್ರಿಗೆ